ಗುಡಿ ಕಟ್ಟದೇನು ನೀರ
ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂಥ ಪ್ರಸನ್ನ
ಒಂದೆರಡು ದಿನ ಅವ್ರ ಜೊತೆಗೆ ನಾನು ಭಾಳ ಹತ್ರದಿಂದ ಕೆಲಸ ಮಾಡಿದ್ದೀನಿ.
ಪ್ರವಾಸವನ್ನು ಕೈಗೊಂಡ್ವಿ. ಅದ್ದೂರಿಯಾಗಿ ಶಾಲಾ ಪ್ರವಾಸ ಇದನ್ನ ವಾರ್ಷಿಕ
ಅತ್ಯುತ್ತಮವಾಗಿರ್ತಕ್ಕಂಥ
ನಿಮಿತ್ತ ಈ ಕಾರ್ಯಕ್ರಮವನ್ನು ನಾವು ಮುಗಿಸ್ಬೇಕಾದ ಅನಿವಾರ್ಯತೆ ಇದೆ. ಆ ನಿಟ್ಟಿನಲ್ಲಿ
ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಹಣಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು ಈ ಬಾಳನು.
ಪ್ರವಾಸವನ್ನು ಕೈಗೊಂಡ್ವಿ. ಅದ್ದೂರಿಯಾಗಿ ಶಾಲಾ ಪ್ರವಾಸ ಇದನ್ನ ವಾರ್ಷಿಕೋತ್ಸವವನ್ನು ಮಾಡಿದ್ವಿ. ಮತ್ತು ಮಕ್ಕಳಿಗೆ ನಾವು ಇಂಗ್ಲಿಷ್ ಮೀಡಿಯಂ ಓಪನ್ ಮಾಡ್ತಿದೀವಿ ಅಂತಂದ್ರೆ ಯಾಕೋ ಏನೋ ಗೊತ್ತಿಲ್ಲ, ನಮ್ಮ ಪೋಷಕರಿಗೆ ಅದು ಅರ್ಥ ಆಗ್ತಾ ಇತ್ತೋ ಅಥವಾ ಬೇಜವಾಬ್ದಾರಿನೋ ಗೊತ್ತಾಗ್ತಿಲ್ಲ. ಇಲ್ಲಿ ನಮ್ದು ತರೀಕೆರೆ ಇದ್ರ
ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಉಪಯೋಗಕ್ಕೆ ಬರ್ತಕ್ಕಂಥ ಒಳ್ಳೆಯ ಒಂದು ಸಮಾರಂಭ. ಈ ಒಂದು ಸಮಾರಂಭದ ವೇದಿಕೆಯಲ್ಲಿ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ದಕ್ಷ ಆಡಳಿತಗಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಾಂತರಾಜ್ ಸರ್ ಅವರೇ.
ನಿಮಿತ್ತ ಈ ಕಾರ್ಯಕ್ರಮವನ್ನು ನಾವು ಮುಗಿಸ್ಬೇಕಾದ ಅನಿವಾರ್ಯತೆ ಇದೆ. ಆ ನಿಟ್ಟಿನಲ್ಲಿ ಈಗ ಅಧ್ಯಕ್ಷೀಯ ನುಡಿಗಳನ್ನು ಆಡಬೇಕು ಅಂತ ನಮ್ಮ ಸರ್ ಹೇಳ್ದಂಗೆ ಇವತ್ತು ಬಹಳ ಸಂತೋಷದ ಕ್ಷಣಗಳು ನನಗೆ. ಏಕೆ ಅಂತಂದರೆ ಇಂಥ ಒಂದು ನಮ್ಮ ಶಾಲೆ, ಏಕೆ ಅಂತಂದರೆ ನಮ್ಮ ಅಣ್ಣಯ್ಯನವರು ನಮಗೆ ಭಾಳ ಸುಮಾರು ಒಂದು 20 ವರ್ಷಗಳ ಒಂದು ಒಡನಾಟ. ಅವರು ಯಾವಾಗಲೂ ನಾವು ಇಲ್ಲಿ ಇದ್ದ ಸಂದರ್ಭದಲ್ಲಿ ಅವರು ಈ ಶಾಲೆ ಹಳೆ ವಿದ್ಯಾರ್ಥಿ, ಈ ಅವ್ರ ಕೌನ್ಸಿಲ್.
ಈ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ಶಾಲೆಯ ಪರವಾಗಿ ಆಭಾರಿಯಾಗಿದ್ದೇನೆ. ಈ ಕಾರ್ಯಕ್ರಮವನ್ನು ಕುರಿತು ಅಣ್ಣಯ್ಯವರು ನಮ್ಮ ನಾಲ್ಕು ನುಡಿಗಳನ್ನು ನುಡಿಬೇಕು ಅಂತ ಹೇಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತ ಎಸ್ ಸಿ ಸಾಹೇಬರಾದಂಥ ಕಾಂತ ಸಾಹೇಬ್ರೆ,
ಶ್ರೀಯುತ ಅಣ್ಣಯ್ಯರವರು ಅವರು ಓದಿದ ಶಾಲೆಗೆ ಏನು ವಾಪಸ್ ಕೊಡಬೇಕು ಅಂತ ಅವರ ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡ್ತಿದ್ದಾರೆ. ಒಂದು ಸುಂದರ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಅನಂತಪ್ಪ ಸರ್ ಅವರೇ, BO sir ಅವರೇ, ಅತಿಥಿಗಳಾದ ರೇವಣ್ಣರವರೇ, ಶಾಲಾ ಮುಖ್ಯೋಪಾಧ್ಯಾಯರಾದಂಥ ಎಂ.ವಿ. ರಾಮಚಂದ್ರಪ್ಪ ಸರ್ ಅವರೇ, ಅದೇ ರೀತಿ.
ಯಾರೋ ನಾನು ಬರ್ತಿಲ್ಲ, ನಾನು ಬರ್ತಿಲ್ಲ ಅಂತ.
ಆಯ್ತಾ? ಇಲ್ಲಿ ಈ ಕಡೆ ಬರ, ಆ ಕಡೆ ತಗೊಂಡು ಹೋಗು. ಲೈಟ್ ಆಫ್ ಮಾಡ್ಸಬೇಕಾಯ್ತಲ್ಲ? ಲೈಟ್ ಆಫ್ ಆಗ್ಬೇಕಲ್ಲ. ಲೈಟ್ ಆಫ್ ಮಾಡಿದ್ರೆ ಇದು ಆಟೋಮೆಟಿಕ್. Sir, please wait. ಎಲ್ಲ ಚಪ್ಪಾಳೆ ಹಾಕಲ್ವ ಮಕ್ಕಳು? ಬುಕ್ ಕೈಯಲ್ಲಿದೆಯಾ? ಬುಕ್ ಕೈಯಲ್ಲಿದೆಯಾ? ಇದೆ.
ಕೈಯಲ್ಲಿ ಬುಕ್ ಇತ್ತಲ್ಲ.
ಎಸ್.